ಇವತ್ತು ಮುಡಿಯನೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಈ ಒಂದು ಸರ್ಕಾರಿ ಶಾಲೆಗೆ ಸೇರಿರ್ತಕ್ಕಂಥ ಒಂದು ಜಮೀನಿನಲ್ಲಿ ನೀಲಗಿರಿ ಮರಗಳನ್ನು ಬೆಳೆಸಿದ್ದು, ಆ ಮರಗಳ ಕಟಾವು 2012-13ರಲ್ಲಿ ಮೊದಲನೇ ಕಟಾವಾಗಿ, ಎರಡನೇ ಕಟಾವು ಸುಮಾರು 12-13 ವರ್ಷಗಳ ನಂತರ 2025 ಜನವರಿ 18ನೇ ತಾರೀಕು ಇದರ ಒಂದು ವ್ಯವಸ್ಥೆಯನ್ನು ಸರ್ಕಾರದ ನಿಯಮಾವಳಿ ಪ್ರಕಾರ ವ್ಯವಸ್ಥೆ ಮಾಡಿದ್ದೀವಿ.
ಈ ಒಂದು ಮರಗಳ ಒಂದು ಕಟಾವನ್ನ ಗಮನಿಸಿ ಈ ಒಂದು ಮುಡಿಯನೂರಿನ ಎಲ್ಲ ಹಿರಿಯರು, ಈ ಒಂದು ಶಾಲಾ ಹಳೆ ವಿದ್ಯಾರ್ಥಿಗಳು, ಎಲ್ಲ ಗ್ರಾಮಸ್ಥರು, ಗ್ರಾಮ ಪಂಚಾಯಿತಿಯ ಸದಸ್ಯರು, ಈ ಒಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಅಲ್ಲಿನ ಅಧಿಕಾರಿಗಳು ಎಲ್ಲ ಸೇರಿ ಈ ಒಂದು ಶಾಲೆಯಿಂದ ಒಂದು ಸಭೆಯನ್ನು ಸೇರಿ ಒಂದು ठರಾವನ್ನ ರೂಪಿಸಿ ಆ ठರಾವನ್ನ ಶಿಕ್ಷಣ ಇಲಾಖೆಯ ಮೇಲಧಿಕಾರಿಗಳಿಗೆ ತಿಳಿಸಿ ಅವರ ಅನುಮೋದನೆ ಒಂದು ಅಪ್ಪಣೆಯನ್ನು ಪಡೆದು ನಮ್ಮ ಅರಣ್ಯ ಇಲಾಖೆಯ ಹಿರಿಯ ಅಧಿಕಾರಿಗಳಿಗೆ ಮುಟ್ಟಿಸಿ ಅವರಿಂದ ಒಂದು ಬಹಿರಂಗ ಹರಾಜನ್ನ ಅನುಮತಿಯನ್ನು ಪಡೆದಿದ್ದೀವಿ. ಈ ಒಂದು ಬಹಿರಂಗ ಹರಾಜಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ವ್ಯಾಪಾರಸ್ಥರೇ, ಮುಡಿನೂರಿನ ಗ್ರಾಮಸ್ಥರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷರೇ, ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರುಗಳೇ, ಈ ಒಂದು ಸಭೆಗೆ ಆಗಮಿಸಿದ್ದ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಒಂದು ಹರಾಜು ಬಹಿರಂಗವಾಗಿ ಏರ್ಪಡಿಸಿದ್ದೀವಿ. ಈ ಹರಾಜಿನ ಮೊತ್ತ ನಮ್ಮ ಅರಣ್ಯ ಇಲಾಖೆ ಮತ್ತು ಸರ್ಕಾರ ಒಂದು ಮೊತ್ತವನ್ನು ನಿಗದಿಪಡಿಸಿದೆ. ಆ ಮೊತ್ತವನ್ನು ಮೀರಿದ್ರೆ ಮಾತ್ರ ನಿಮ್ಗೆ ಅಪ್ಪಣೆ ಕೊಡ್ತೀವಿ. ಆ ಮೊತ್ತ ತಲುಪಲಿಲ್ಲ ಅಂದ್ರೆ ಈ ಒಂದು ಬಹಿರಂಗ ಹರಾಜನ್ನ ಮುಂದೂಡಿಕೆ ಮಾಡ್ತೀವಿ. ಆ ಮೊತ್ತವನ್ನು ತಲುಪಿದ ಮೇಲೆ ನೀವು ಕೂಗಿರ್ತಕ್ಕಂಥ ಮೊತ್ತ ಪ್ಲಸ್ ಅದಕ್ಕೆ 100 ರೂಪಾಯಿಗೆ 42.50 ಪೈಸೆ ಸರ್ಕಾರದ ತೆರಿಗೆ, ಆ ಎರಡೂ ಮೊತ್ತವನ್ನ ಚೆಕ್ಕನ್ನ ಈ ಒಂದು ಶಾಲಾ ಕಾರ್ಯಕಾರಿ ಮಂಡಳಿ ಮತ್ತು ಶಾಲಾ ಸಿಬ್ಬಂದಿ ವರ್ಗದವರಿಗೆ ನೀವು ತಲುಪಿಸಬೇಕು 7 ದಿವಸಗಳ ಒಳಗಾಗಿ. ಆವಾಗ ಮತ್ತೆ ನಾವು ಸಭೆ ಸೇರಿ ನಿಮಗೆ ಒಂದು ಅನುಮತಿ ಪತ್ರ ಕೊಡ್ತೀವಿ. ಆ ಪತ್ರದೊಂದಿಗೆ ಅರಣ್ಯ ಇಲಾಖೆಯವರನ್ನು ಸಂಪರ್ಕಿಸಿದಾಗ ನಿಮಗೆ ಆದಷ್ಟು ಬೇಗ ನಿಮಗೆ ಕಟಾವು ಮಾಡಲು ಅನುಮತಿ ಕೊಡ್ತಾರೆ. ಆಮೇಲೆ ನೀವು ಕಟಾವು ಮಾಡ್ಕೋಬೇಕು. ಆ ಒಂದು ನೀಲಗಿರಿ ತೋಪಲ್ಲಿ ಬೇರೆ ಯಾವುದೇ ಜಾತಿಯ ಮರಗಳನ್ನು ಮುಟ್ಟಂಗಿಲ್ಲ. ಬರೀ ನೀಲಗಿರಿ ಮರಗಳಿಗೆ ಮಾತ್ರ ಆಕ್ಷನ್ ಇದು. ನೀಲಗಿರಿ ಮರಗಳನ್ನು ಬಿಟ್ಟು ಬೇರೆ ಜಾತಿಯ ಮರಗಳನ್ನ ನೀವು ಕಟಾವು ಮಾಡಬಾರದು. 7 ದಿವಸಗಳ ಒಳಗೆ ನೀವು ಅಮೌಂಟ್ ಅನ್ನ, ಪೂರ್ತಿ ಅಮೌಂಟ್ ಅನ್ನ ಕೂಗಿರ್ತಕ್ಕಂಥ ಒಂದು ಮೊತ್ತ 100ಕ್ಕೆ 42.50 ಪೈಸೆ ತೆರಿಗೆ, ಅದು ಸಹ ಎರಡು ಚೆಕ್ ಅನ್ನು ಸಹ 7 ದಿವಸಗಳ ಒಳಗಾಗಿ ಈ ಒಂದು ಶಾಲಾ ಮುಖ್ಯೋಪಾಧ್ಯಾಯರಿಗೆ ನೀವು ತಲುಪಿಸಬೇಕು. ತದನಂತರ ನಾವು ಮತ್ತೆ ಸಭೆ ಸೇರಿ ನಿಮಗೆ ಅನುಮತಿ ಕೊಟ್ಟು ಅರಣ್ಯ ಅಧಿಕಾರಿಯವರಿಂದ ನಿಮಗೆ ಅನುಮೋದನೆ ಪತ್ರ ಕೊಡಿಸ್ತೀವಿ. ಆಮೇಲೆ ನೀವು ಕಟಾವು ಮಾಡ್ಕೋಬೇಕು.
ಈ ನಿಯಮಗಳನ್ನ ಎಲ್ಲರೂ ಪಾಲಿಸಬೇಕು. ಯಾವುದೇ ನಿಯಮ ಪಾಲನೆ ಮಾಡದೇ ಇದ್ದರೆ ಈ ಹರಾಜು ಆಗಿದ್ರೂ ಸಹ ಅದನ್ನ ರದ್ದುಪಡಿಸ್ತಕ್ಕಂಥ ಒಂದು ಅಧಿಕಾರ ಈ ಒಂದು ಶಾಲಾ ಆಡಳಿತ ಮಂಡಳಿ, ಈ ಒಂದು ಶಾಲಾ ಸಿಬ್ಬಂದಿ, ಶಿಕ್ಷಣ ಇಲಾಖೆಗೆ ಇದೆ. ಅದನ್ನ ಮೀರಿ ನೀವು ಯಾವುದೇ ರೀತಿಯಲ್ಲಿ ಬೇರೆ ವ್ಯವಹಾರ ಮಾಡಬಾರ್ದು ಅಂತ ಹೇಳ್ತಾ, ಇಷ್ಟೊತ್ತು ನೀವು ಹಣ ಡಿಪಾಸಿಟ್ ಕಟ್ಟಿದ್ದೀರಾ, ಈ ಡಿಪಾಸಿಟ್ಗೆ ಯಾವುದೇ ರೀತಿಯಾಗಿ ಕಮಿಷನ್ ಬರುವುದಿಲ್ಲ. ನೀವು ಕಟ್ಟಿರ್ತಕ್ಕಂಥ ಮೊತ್ತ ಮಾತ್ರ ವಾಪಸ್ ಬರುತ್ತೆ. ಕೂಗದವರು ಮಾತ್ರ 10,000 ಹಿಡ್ಕೊಂಡು ಮಿಕ್ಕಿದ ಹಣವನ್ನ ಚೆಕ್ಕಿನ ಮುಖಾಂತರ ನೀವು ಕೊಡಬೇಕು. ಸುಮಾರು 100 ಜನ ಕಟ್ಟಿದ್ದಾರೆ. ಆ 100 ಜನಕ್ಕೂ ನಿಮ್ಮ ರೆಸಿಪ್ಟ್ ಕೊಟ್ಟಿರ್ತಕ್ಕಂಥ ರಿಸಿಪ್ಟ್ ವಾಪಸ್ ಕೊಟ್ಟರೆ ನಿಮ್ಮ ಮೊತ್ತ ನಿಮ್ಗೆ ಕೊಡ್ತೀವಿ. ಅದಕ್ಕೆ ಬೇರೆ ಯಾವುದೇ ರೀತಿಯ ಕಮಿಷನ್ ಬರುವುದಿಲ್ಲ. ಇದು ಮೈನ್ ಪಾಯಿಂಟ್. ನಾನು 10,000 ಕಟ್ಟಿದ್ದೀನಪ್ಪ, ನನ್ನ ಕಮಿಷನ್ ಬರಬೇಕು ಅನ್ನೋ ಉದ್ದೇಶ ಇಲ್ಲಿಲ್ಲ. ಪಾರದರ್ಶಕವಾಗಿ ಸರ್ಕಾರದ ನಿಯಮಾವಳಿ ಪ್ರಕಾರ ಸರ್ಕಾರಿ ಒಂದು ಷರತ್ತಿನ ಅನ್ವಯ ಈ ಒಂದು ಬಹಿರಂಗ ಹರಾಜನ್ನ ಇಕ್ಕಿದ್ದೀವಿ. ಈ ಒಂದು ಹರಾಜಿನ ಪ್ರತಿಕ್ರಿಯೆಯನ್ನ ಮಾಧ್ಯಮದ ಮುಖಾಂತರ, ದಿನಪತ್ರಿಕೆ ಮುಖಾಂತರ, ಪಾಂಪ್ಲೆಟ್ ಮುಖಾಂತರ ತಿಳಿಸಿದ್ದೀವಿ. ಇದು ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ದಯವಿಟ್ಟು ಈ ಎಲ್ಲ ನಿಯಮಗಳನ್ನ ಪಾಲಿಸಿ ಈ ಹರಾಜಿನಲ್ಲಿ ಭಾಗವಹಿಸಿದಾರ. ಡಿಪಾಸಿಟ್ ಕಟ್ಟಿದವರು ಮಾತ್ರ ಆಕ್ಷನ್ ಕೂಗ್ಬಹುದು, ಕಟ್ಟದೇ ಇರದವರು ಕೂಗಂಗಿಲ್ಲ. ಈ ಒಂದು ಶಾಲಾ ಆಸ್ತಿ 18 ಎಕರೆ ಚಿಲ್ಲರೆ ಇದೆ. ಅದರಲ್ಲಿ ಕೆಲವು ಎಕರೆಗಳ ಮಾತ್ರ ನೀಲಗಿರಿ ತೋಪು. ಇಷ್ಟು ಅಂತ ಹೇಳಲ್ಲ, ನಾವು ಸರ್ವೆ ಮಾಡಿಲ್ಲ ಇಷ್ಟು ಅಂತ, ಇಷ್ಟು ಇಷ್ಟು ಅಂತ ಹೇಳಲ್ಲ, ಕೆಲವು ಎಕರೆಗಳ ಮಾತ್ರ.
అంతేలే నీలగిరి.
6 ಎಕರೆ, 6 ಎಕರೆ. ಕುಕ್ಕಪ್ಪ ನೂರೇ, ಕುಕ್ಕಪ್ಪ ನೂರೇ, ಕುಕ್ಕಪ್ಪ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೀಲಗಿರಿ ತೋಪಿನ ನಮ್ಮ ಆಡಳಿತ ಮಂಡಳಿ ಮತ್ತು ನಮ್ಮ ಸಿಬ್ಬಂದಿಯವರ ಒಂದು ಅಂದಾಜು ಮೊತ್ತ 20 ಲಕ್ಷ, 20 ಲಕ್ಷ, 2.5 ಲಕ್ಷ ನಿಮ್ಮ ಹೆಸರು,
6.5 ಲಕ್ಷ ಅಯ್ಯಪ್ಪ.
6.5 ಲಕ್ಷ ವೆಂಕಟರಾಮ್, 6.5 ಲಕ್ಷ ಮೆಂಬರ್, 7 ಲಕ್ಷ ಡಬಲ್ ಬೀಟು, 8 ಲಕ್ಷ ನಾರಾಯಣ ಸ್ವಾಮಿ, 10 ಲಕ್ಷ, 12 ಲಕ್ಷ, 13 ಲಕ್ಷ,
8 ಲಕ್ಷ. ట్యాక్స్.
13 ಲಕ್ಷ, 14, 14, ಅದು ಹೇಳ್ಬಿಡ್ತೀನಿ ಇವಾಗ, ಸ್ವಲ್ಪ ನಿಲ್ಸಿ.
ಹೆಸರೇನಾ?
14 ಲಕ್ಷ ನೀವು ಕೂಗಿದ್ದೀರಾ. 14 ಲಕ್ಷ ಪ್ಲಸ್ ಟ್ಯಾಕ್ಸ್ 42.50 ಪೈಸೆ, ಅದು ಪ್ಲಸ್ 14 ಲಕ್ಷ, 14 ಲಕ್ಷ, 15 ಯಾರು? ಮಹೇಂದ್ರ 15.
37.
37 ಸೀರಿಯಲ್ ನಂಬರ್ 15, 15 ಲಕ್ಷ, 15 ಲಕ್ಷ, 15 ಲಕ್ಷ. ಮಹೇಂದ್ರ 37 ಸೀರಿಯಲ್ ನಂಬರ್ ಮಹೇಂದ್ರ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ನೀಲಗಿರಿ ತೋಪಿನ ಹರಾಜು ಮೊತ್ತ 15 ಲಕ್ಷ,
34.
15 ಲಕ್ಷ. 16 ಯಾರು ತಮ್ಮ ಹೆಸರು? ನಾಗರಾಜ್. ನಾಗರಾಜ್ 16 ಲಕ್ಷ.
ಏನ್ ಗೊತ್ತಿಲ್ಲ, ಏನ್ ಸೀರಿಯಲ್ ನಂಬರ್ ಪೇಪರ್ ಅಲ್ಲಿ ಯಾಕೆ ಕೊಟ್ಟಿಲ್ಲ?
16, 16 ಲಕ್ಷ ನಾಗರಾಜ್. ಸೀರಿಯಲ್ ನಂಬರ್ ಹೇಳಪ್ಪ. 9 ಸೀರಿಯಲ್ ನಂಬರ್ 9 ನಾಗರಾಜ್ 16 ಲಕ್ಷ. 16,20,000. 559. ಹೆಸರು
ಸರ್ ಗುರ್ತಾಕೊಳ್ಳಿ ಸರ್ ನೀವು.
ರಾಜಶೇಖರ್. ರಾಜಶೇಖರ್ 59 ಸೀರಿಯಲ್ ನಂಬರ್ 16,20,000. 16,20,000 ರಾಜಶೇಖರ್. 16.5, 16,50,000. ಕೂತಂಡಳ್ಳಿ ಚಿನ್ನಯ್ಯ 33 ಸೀರಿಯಲ್ ನಂಬರ್ 16,60,000. 18 ಸೀರಿಯಲ್ ನಂಬರ್ 18, 16,70,000. 70,000, 16 70, 16 70, 16,70,000, 16,70,000, 16,70,000, 16,70,000 ಒಂದನೇ ಸಾರಿ. 16,80,000. ಚಿನ್ನಯ್ಯ, ಕೂತಂಡಳ್ಳಿ ಚಿನ್ನಯ್ಯ 16,80,000. 33 ಸೀರಿಯಲ್ ನಂಬರ್ 16,80,000 ಒಂದನೇ ಸಾರಿ. 16,80,000 ಒಂದನೇ ಸಾರಿ. 16,80,000 ಸೀರಿಯಲ್ ನಂಬರ್ 33 ಒಂದನೇ ಸಾರಿ. 16,80,000 ಎರಡನೇ ಸಾರಿ. 16,80,000 ಎರಡನೇ ಸಾರಿ. 16,80,000 ಎರಡನೇ ಸಾರಿ. ಅಪ್ಪ ಬೀಟ್ ಬಿಡ್ತಾ ಇದ್ದೀವಿ. 16,80,000, ಗ್ರೇಸ್ ಟೈಮಿಂಗ್, ಗ್ರೇಸಸ್ ಟೈಮಿಂಗ್ 16,80,000, 16,80,000. ಕೂತಾಂಡಹಳ್ಳಿ ಚಿನ್ನಯ್ಯ 16,80,000 ಒಂದನೇ ಸಾರಿ, 16,80,000 ಒಂದನೇ ಸಾರಿ, 16,80,000 ಎರಡನೇ ಸಾರಿ, 16,80,000 ಎರಡನೇ ಸಾರಿ. ಗಮನವಿಟ್ಟು ಕೇಳಿ, ಲಾಸ್ಟ್ ಬೀಟು 16,80,000 ಎರಡನೇ ಸಾರಿ ಮುಗಿಯಿತು. ಬೀಟ್ ಬಿಡ್ತಾ ಇದ್ದೀನಿ. 16,80,000, 16,80,000 ಮೂರನೇ ಸಾರಿ ಕೂತಾಂಡಹಳ್ಳಿ ಚಿನ್ನಯ್ಯ. ಚಿನ್ನಯ್ಯನವರೇ, ಇದು ಗಮನವಿಟ್ಟು ಕೇಳಿ, ಎಲ್ಲ ಗಮನವಿಟ್ಟು ಕೇಳಿ. 16,80,000 ರೂಪಾಯಿ ಚಿನ್ನಯ್ಯನವರು 7 ದಿನಗಳ ಒಳಗಾಗಿ ಚೆಕ್ ಮುಖಾಂತರ ನಮಗೆ ತಲುಪಿಸಬೇಕು. ಮತ್ತೆ 16,80,000ಕ್ಕೆ 100 ರೂಪಾಯಿಗೆ 42.50 ಪೈಸಾ ತೆರಿಗೆ, ಅದು ಸಪ್ರೇಟ್ ಕೌಂಟಿಂಗ್ ಮಾಡಿ ಲೆಕ್ಕ ಮಾಡಿ ಅದು ಸಪ್ರೇಟ್ ನೀವು ಕೊಡ್ಬೇಕು. 16,080,000 ಒಂದು ಚೆಕ್ಕು, ತೆರಿಗೆ ಇದೆ ಒಂದು ಚೆಕ್ಕು. 16,80,000ಕ್ಕೆ ತೆರಿಗೆ. 7 ಡೇಸ್, 7 ದಿವಸ ಮೀರಿದರೆ ಚಿನ್ನಯ್ಯನವರೇ, 7 ದಿನ ಮೀರಿದರೆ ಹರಾಜನ್ನ ರದ್ದುಪಡಿಸುವ ಜವಾಬ್ದಾರಿ ಇರುತ್ತೆ.
ಹೌದವ್ರ 10,000 ಹೋಗ್ಲಿ ಅಂತ ಇದು ಅಂದ್ರೆ ಅಡ್ವಾನ್ಸ್ ಇವಾಗ 10,000ಕ್ಕೆ
ಇಲ್ಲ, ನಾವು ಇರಪ್ಪ, ನಾವು ಯಾಕೆಪ್ಪ ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ತಗೊಂಡಿದೀವಿ, ಪಾನ್ ಕಾರ್ಡ್ ತಗೊಂಡಿದೀವಿ, ಇದು ಮಾಧ್ಯಮ ಅಂತ ಬಿಡ್ತಾ ಇದ್ದೀವಿ. ಹಂಗೇನಾದ್ರೂ ತಪ್ಪಿಸ್ಕೊಳಕ್ ನಾವು ಬಿಡಲ್ಲ, ಕೇಸ್ ಬುಕ್ ಮಾಡ್ತೀವಿ. ಅಲ್ಲ, ನಿಮ್ಗೆ ಕೊಡ್ತಾ ಇನ್ಫಾರ್ಮೇಶನ್ ಹೇಳ್ತಾ ಇದ್ದೀವಿ. ನಾವು ಅವತ್ತು ಹೇಳಿಲ್ಲ, ನಾವು ಎಕ್ಸ್ಟ್ರಾ ಅಮೌಂಟ್ ಕಟ್ಟಿಸ್ಕೊಂತೀವಿ. ನಾವತ್ತು ನಾವು ಗಾಬರಿ ಬೀಳಲ್ಲ.
ಎಲ್ಲ ಕಡೆನೂ 1 ಲಕ್ಷಕ್ಕಾಗಿದ್ರೆ 3 ಲಕ್ಷ
వద్దు, మన పాంప్లెట్ ఏమేయండి అమ్మా, 7 ದಿನ ಒಳಗಾಗಿ, 7 ದಿನ ಒಳಗಾಗಿ ಹೇಳಿರೋದು. ನಾವು ನೀವು ಮತ್ತೆ ರಿವರ್ಸ್ ಮಾಡಿದ್ರೆ ಆಪ್ಸೆ ನಾನು ರಿವರ್ಸ್ చేస్తే ಪೈಲೆ ನಾವು ಪಾಂಪ್ಲೆಟ್ ಹೊಡ್ಸಿದೀವಲ್ಲ, ಇದರಲ್ಲಿ 10% 20% ನಾವು ಹಾಕಿಲ್ಲ. ಇದು ಗಮನ ಇಟ್ಕೊಳ್ಳಿ. ನಾವು ಏಕ್ದಮ್ ಅವ್ರನ್ನ ಸ್ಪೋರ್ಟ್ಸ್ ಮಾಡಕ್ ಹೋಗಕ್ಕಾಗಲ್ಲ. ಪಾಂಪ್ಲೆಟ್ ಅಲ್ಲಿ ನಾವು ಹಾಕಿಲ್ಲ, ಹಾಕಿದ್ರೆ ನಾವು ಇದ್ ಮಾಡ್ಬೋದು. ಪಾಂಪ್ಲೆಟ್ ಅಲ್ಲಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನಿದೆ ಅದ್ರ ಪ್ರಕಾರ ನಾವು ಕಟ್ಟಿಸ್ಕೊಂತ ಇದೀವಿ. 7 ದಿವಸ ಇರಪ್ಪ, 7 ದಿವಸ ಇರಪ್ಪ, 7 ದಿವಸ ಟೈಮ್ ಕೊಟ್ಟಿದ್ದೀವಿ.
ಅಯ್ಯೋ, ಇದ್ರಲ್ಲಿ ಹಾಕಿಲ್ಲಪ್ಪ. ನಾವು ನೋಡಿ, ಕಾನೂನು ಏನಿದ್ರೆ ಇವಾಗ ಅರಣ್ಯ ಅಧಿಕಾರಿ ಬಂದಿದೆ ಸರ್, ನೀವ್ ಹೇಳಿ ಸರ್, ನೀವ್ ಹೇಳಿ, ನೀವ್ ಹೇಳಿ. ಇರೇ, ಅರಣ್ಯ ಅಧಿಕಾರಿ ಬಂದಿದ್ದಾರೆ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಹೇಳಿ ಸರ್.
అయిపోయి
కాదప్ప, అయ్యయ్యో, కట్టించుకున్నాము దీంట్లో భయం చేయొద్దు. ಚಿನ್ನಯ್ಯ, ಚಿನ್ನಯ್ಯನವರೇ ಬನ್ನಿ ಇಲ್ಲಿ. ಕೂತಣ್ಣಳ್ಳಿ ಚಿನ್ನಯ್ಯ ಇಲ್ಲಿ ಬರ್ಬೇಕು. ಕೂತಣ್ಣಳ್ಳಿ ಚಿನ್ನಯ್ಯನವ್ರು ಬರ್ಬೇಕು.
ಒಂದು 10%.
ఒక 10% కట్టి.
ಒಂದು 10% ಮಾಡ್ರಿ.
10% కట్టే.
అది రూల్స్ ఏముంటాయి ನಾವು?
కాదు, జనాలు అనే దానికి ఒక నమ్మకం, నీకు ఒక
ఏం దాని ఉంటే అది ఫలం మా అట్లుంటది. లేదు అట్లా ಎಲ್ಲ బాగా నడుస్తుందా?
ಏನಣ್ಣ?
ఏముంటాయి అది?
ನಾವು ಹೇಳ್ತಾ ಇದ್ದೀವಿ, ನಿಮಗೆ ಹೇಳ್ತಾ ಇದ್ದೀವಿ, ತೋರಿಸಿ ಹೇಳ್ತಾ ಇದ್ದೀವಿ.
ಆಡಳಿತ ಮಂಡಳಿ ತೀರ್ಮಾನ.